ನಮಸ್ಕಾರ ರೀ ಪವನಾರ.
ಓ ನಮಸ್ಕಾರ ರೀ. ಏನೇನ್ ಮಾಡ್ರಿ ಏನ್ ನಾ ಹೇಳಿದ್ದ?
ಏನ್ ಭಾಳ ದಿವ್ಸಿಗೆ ಭೇಟಿ ಆದ್ರಿ? ಭೇಟಿ ಆದ್ರ ನೋಡಿ, ಭಾಳ ದಿವ್ಸಿಗೆ ಫೋನ್ ಮಾಡ್ರಿ.
ಇದ್ರಿ ನಾ ಹೇಳಿದ್ದ ಏನ್ ಮಾಡ್ರಿ?
ಏನ್ ಹೇಳಿರಿ ಪವನಾರ?
ಏ ಒಂದ್ ಆಡ ನೋಡ್ರ ತೀರ್ಕಿಲ್ಲ.
ಓಹೋ ಹೋ, ನೂರ ಎಂಟು ಗದ್ದಲ್ದಾಗ ಮರ್ತು ಬಿಟ್ನಿ. ಏ ಆಡ್ ಏ ಏ ಇಲ್ಲ ಮಾವ, ಇಲ್ಲ ಅದೇನಿಲ್ಲ.
ಏನೋ ಮಾವ ಹಿಂಗ್ ಮರತ್ರ ಹೆಂಗೇನ?
ಇದು ಆಡ ಒಂದು ಚಲೋ ಐತಿವಪ್ಪ.
ಆಡ ಕರಿದಿರ್ಬೇಕ.
ಆಡ್ ಕರಿದೈತಿ, ಚಲೋ ಐತಿ, ಹಂಚಿಕ್ ಆಡೈತಿ.
ಹ್ಮ್.
ಕಾಸ ನಿಮ್ಮ ಪವನ್ಯಾರ್ದ ಐತ್ಲೋ ಮಾರ್ಯ.
ಕಾಸ ನಮ್ ಪವನ್ಯಾರ್ದೈತಿ?
ಹ್ಞೂ
ಏ ನಾನ ನೋಡಿಲ್ಲೋಪ.
ಹೋಗ ಸುಳ್ಕಾರ್ದು ಮಾರ, ನಿಮ್ಮ ಪವನ್ಯಾರ್ದ ಐತ್ಲ.
ಏನ್ ಬಿಡೋಪ, ಅವ್ರ ಏನ್ ಸುಳ್ ಬಾಳ ಹೇಳ್ತಾರೋ.
ಏ ಅವ್ರೇನು ಸುಳ್ಳು ಹೇಳ್ತಾರ ಮಾರ, ಅವ್ರು ಅಡ್ಯಾಸರು ಸುಳ್ಕಾರ, ಸುಳ್ಳು ಹೇಳಂಗಿಲ್ಲ ಅವ್ರ.
ಹ್ಮ್ ಹ್ಮ್.
ಅವ್ರಂತ ಮಂದೆ ಯಾರು ಇಲ್ಲ, ನಿಮ್ಗಿನ್ನ ಗೊತ್ತಿಲ್ಲ. ನೀವು ಯಾವಾಗಾರು ವರ್ಷದ ಒಮ್ಮೆ ಲಕ್ಕೋನ್ ಹಬ್ಬಕ್ಕೆ ಬರ್ತೀರಿ.
ಈಗ ಏನ ರೇಟ್ನ್ಯಾಗ ಕೊಡ್ತಾರೋ?
ಹಾಂ, ಮತ್ತು ರೇಟ್ನ್ಯಾಗ ಚಲೋ ಆಕೈತಿ ನೋಡಪ್ಪ. ಮತ್ತೆ ಹೇಳಿದಾರು ಮೊನ್ನೆ ಅವತ್ತು ಹರಿ ಹೊತ್ತು ಒಂದು ಲೀಟ್ರ್, ಸಂಜೆಗೆ ಒಂದು ಲೀಟ್ರ್ ಹಿಂಡ್ತೈತಿ ನೋಡೋದು.
ಹಾ ಹಾ ಹಾ.
ಯಾಕ ಆಡಿನ ಹಾಲು ಬೇಕಾಯವು?
ಏನೋಪ ಅವ ಗೌಟಿ ಡಾಕ್ಟ್ರ ಆಯುರ್ವೇದಿಕ್ ಔಷಧ ಕೊಡ್ದಾನು, ಕರಿ ಆಯ್ತನ ಹಾಲಿನಾಗ ತಗೋ ಅಂತ ಹೇಳ್ದಾನ.
ಓಹೋ ಹೋ ಹೋ, ಹಿಂಗೈತೆನಾ?
ಹ್ಮ್.
ಹಾಂ ಹಾಂ, ಆಯ್ತು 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 ಬಾ, ನಿಮ್ಮ ಪವನಾರ್ದ ಐತಿ ಬರ್ರಿ, ಸುಳ್ಳ ಗುದ್ದಾಡ್ಬೇಡ್ರಿ.
ಆಯ್ತ್ ಆಯ್ತ್, ಬಂದ ಬಿಟ್ ನೋಡ ಒಂದ್ ಅರ್ಧ ತಾಸಿನಾಗ ಅಲ್ಲೇ.
ಒಟ್ಟ ಬಂದ ಬಿಡು. ಮತ್ತು ದಲಾಲಿಲ್ಲ ಹಮಾಲಿಲ್ಲ, ಪವನಾರೊಳಗೆ ದಲಾಲನು ಮಾಡಂಗಿಲ್ಲ. ನಮಗೂ ಪವನಾರ ಅಕ್ಕಾರ ಅವ್ರ.
ಹಾ ಹಾ ಹಾ.
ನಮ್ಗೆ ಅಂತಾಂಬ್ರ ಅಕ್ಕಾರ ಬಿಡು. ಆ ಕಡೆ ನೋಡ್ರ, ಈ ಕಡೆ ಕೆಳಗಡೆ ನೋಡ್ರ ಅಂತಾಂಬ್ರ ಅಕ್ಕಾರ, ಮ್ಯಾಗಡೆ ನೋಡ್ರ ಪವನಾರ ಅಕ್ಕಾರ.
ಈಗ ತೆಳಕ್ ನೋಡೋರ ಮ್ಯಾಲ್ಕ್ ನೋಡೋರ?
ಈ ಈಗ ನೀವು ಪವನ್ಯಾರ ಹಾಕಿರ, ನಮ್ಗೆ ಅವ್ರನ್ನ ತೆಳಕ್ ನೋಡ್ತಿರ್ಲ, ಅಂತಾರಂಬ ಅಕ್ಕಾರ.
ಆ ತೆಳಕ್ ನೋಡ್ತೀರಿ?
ತೆಳಕ ನೋಡ್ತು ಬರ್ರಿ.
ಎಲ್ಯಾರ ನೋಡುವ ಅಲ್ಲಿ ಮಾರಾಯಣ, ಆಡ ಒಂದ್ ಕೊಡ್ಸ.
ಕೊಡ್ಸ್ತಾರ ಬಾರೋ ನೀನು. ಇಂಥ ಆಡಗಳು ಯಾಟ್ ಕೊಡಿಸಿಲ್ಲ, ಸಾವಿರಾರು ಆಡ ಕೊಡಿಸಿದ್ದೀನಿ. ಪವನ್ಯಾರ ಕೊಡ್ಸಂಗಿಲ್ಲ ನಾವು. ನಾವು ಹಡ್ಡಿ ಒಂದಕ್ಕೆ ಒಟ್ಟ ದಲಾಲಿಲ್ಲ ಹಮಾಲಿಲ್ಲ ಬಂದ್ಬಿಡ್ನಿ.
ಏನ್ ನಿನ್ ತಗೋ ತಗೊಳಕ್ಕೆ ಖರ್ಚ?
ಖರ್ಚು ಕೊಡಕ್ಕೆ ಕೇಳ ಸಂಜೆಳೆ, ಅದ್ರದ್ದು ಇದ್ರದ್ದು ಅಟ್ಟಾಳದು.
ಹಾ.
ನೀ ಏನು ಅದೇನು ನನ್ನ ಖರ್ಚು ನಿನಗೆ ಗೊತ್ತಾಯ್ತಿಲ್ಲ, ಎರಡು ನೂರ ಎಂಬತ್ತು ರೂಪಾಯಿ.
ಏ ಅಟ್ಟಲ್ಲ, ಎರಡ್ ನೂರ ಎಂಬತ್ತ, ಅದ್ ಮ್ಯಾಗಿಂದ ಹಂಗಟ್ ಹಿಂಗಟ್ ಕೂಡಿ ಒಂದ್ ಮುನ್ನೂರ ಇಪ್ಪತ್ತ ಆಕೈತ.
ಆತ ಆತ ಆತ, ಅಟ್ಟರ್ ಕೊಡ್ತೀಯಲ್ಲೋ?
ಏ ಕೊಡ್ತೀನಲ್ಲ ಮಾರಾಯಣ.
ಹಾಂ, ಆತ ಮಾಡಕ್ಕೆ ಬಂದ್ಬಿಡ, ಇಬ್ಬರು ಕೂಡ ತಗೊಂಡು ಸಂಜೆಳೆ.
ನಾ ಐದ್ನೂರ ಕೊಡ್ಬೇಕ್ ಮೈನಿ, ಮತ್ ನೀ ಏನ್ ಅಟ್ರಾಗ ಮುಗಿಸುನು ಅನ್ನತಿ.
ಅಲ್ಲ ನೈಟ್ ನಾ ಸುಳ್ಳ ನಿನಗೆ.
ಒಟ್ ಏನಾರ ಮಾಡಿ ಆಡ ಕೊಡ್ಸು.
ಹಾಂ ಆಯ್ತು ಆಯ್ತು, ಆಡ ನಕ್ಕಿ ಕೊಡ್ಸನ್ ಬಾ ಮಾವು. ಹಾಂ, ಒಟ್ಟ ಟೆನ್ಷನ್ ತೊಗೊಬೇಡ, ಬಂದ್ಬಿಡ್ನಿ.
ಆಯ್ತ್ ಆಯ್ತ್ ಆಯ್ತ್.
ಹಾಂ, ಹಂಗಾರೆ ನಾನು ಊರಾಗ ಹೊಂಟೀನಿ, ಮನ್ಯಾಗ ಇರ್ತ ನೋಡಂಗಾರ ಬಾನಿ.
ಹಾ ಹಾ ಹಾ. ಬಂದ ಬಿಡ್ತ ನೋಡಿ.
ಬಾ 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 ಬಾ, ಇಡ್ಲಿ ಮಾವ.
ಹಾ ಹೇಳಿ ಹೇಳು.
ಹಾಂ ಹಾಂ, ನಮಸ್ಕಾರ ಮಾವ.
ನಮಸ್ಕಾರ.
ಆಡ್ ಚಲೋ ಐತನ?
ಏ ಆಡ್ ಕರಿ ಆಡ್ ಚಲೋ ಐತತ್ತ, ಹೊಡಿಯೋ ಮಾರಾಯ ಹೊಡಿ.
ಎಲ್ಲಿ ಹೋಗವ ಹಂಗ?
ನೀನು ನೋಡಿಲ್ಲ ನೀ?
ಎಲ್ಲಿ ನಾ ಯಾವ ನೋಡ್ಲಿ ಆ ಮಾಲಕ್ ಮುಂದೆ ನೋಡಿ.
ಏ ಇಲ್ಲಿ ಈರಪ್ಪ ಮಾವನ್ ಕರ್ಕೊಂಡ್ ಹೋಗ್ಬೇಕ್ ಬಾ. ಏ ಮಾವ, ಏ ಮಾಮ, ಏ ಮಾವ, ಏ ಈರಪ್ಪ ಮಾವ,
ನಮಸ್ಕಾರ ರೀ ಪವನ್ಯಾರ.
ಏ ನಮಸ್ಕಾರ.
ಏನಪ್ಪ ಎಂತ ಎರಡು ದಿವಸ ಯಾವಾಗ ಲಾಕ್ಡೌನ್ ಹಬ್ಬಕ್ಕೆ ಬಂದಾರ, ಹೊಳ್ಳಿ ಮೋತಿ ಸುದಕ್ಕೆ ತೋರಿಸಿಲ್ಲ ಏನು ಮಾರ.
ಏ ಏ
ಛೇ,
ಏನ್ ಬಿಡೋಪ್ಪ, ನೀನು ಬಿಜಿ ಇರ್ತಿ, ಒಳಗ್ ಕೂತಿ ಕರೆದ್ರ ಬರುವ ಅಲ್ಲಿ.
ಬೀಜಿ ಓದು ಸೂಡ ಪವನ್ಯಾರ ಒಮ್ಮೆ ಒಮ್ಮೆ ಕೂಡ್ಕೋತ ಇರ್ಬೇಕು ತಿಂಗಳಿಗೆ ಎರಡು ತಿಂಗಳಿಗೆ. ನೀವು ಆರಾಮದಿರ್ಲಿ ಪವನ್ಯಾರ?
ಹಾ, ಆರಾಮ್ದಲ್ಲ ಮಾವ.
ಮತ್ ಹೆಂಗ ಹೆಂಗ ಏನೇನ ಹೊಸ ಮದುವೆ ಆಗಿತ್ಲ, ಹೆಂಗ ಹೆಂಗ ಏನೇನ?
ಏನ್ ಹೆಂಗ ಹೆಂಗ
ಆಹಾ ಆಹಾ ನಾಟಕ
ಮಾವ ನೋಡಿ ಹೆಂಗ ಮಾಡ್ತಾನ.
ನಿಂದ ಏನೋಪ್ಪ ಫೋನ್ ಹಚ್ಚಿದಾಗ ಒಮ್ಮೆ ಡುಯಿಕ್ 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 ಮಾಡ್ದೈತ್ಲೆ, ಅದು ಎಲ್ಲಿ ಇಟ್ಟಿರ್ತಿ ಅದನ್ನ?
ಡುಂಕ್ ಡುಂಕ
ಹ್ಞೂ, ರಿಂಗ ಆಗುದಿಲ್ಲ ಅದ,
ಹಂಗ ಮಾಡ್ಸಿರ್ತಾನ ಅದನ್ನ ದಲಾಲ್ರಿ.
ಮಾಡ್ಸಿರ್ತೆ.
ಹಂಗಲ್ಲ, ಬರೀ ಹೋಗೋ ಫೋನ್ಗಳು ಅಟ್ಟ ಹೋಗ್ಬೇಕ, ಬರೋ ಲಗುಟ್ ಬರಬಾರ್ದು.
ಹಾ ಹ್ಞೂ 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 ಹ್ಞೂ
ಅಂದ್ರ ಏನ್ ಮಾಡಿರ್ತೀವ್ರಿ, ದನಗಳು ಕೊಟ್ಟದು ದನಗಳು ಕೊಂಡು ಕೊಟ್ಟಿರ್ತಾರಲ್ಲ, ಅವು ಏನಾಗಿರ್ತಾವು, ಹಾಲು ಐದು ಲೀಟ್ರ್ ಹಿಂಡ್ತಿ ಹೇಳಿರ್ತವ, ಅವು ಹಿಂಡುದು ಎರಡು ಲೀಟ್ರ್ ಹಿಂಡ್ತಿರ್ತಾವ ಸುಳಿ ಮಗನು.
ಹ್ಞೂ ಹ್ಞೂ ಹೌದು.
ಹಿಂಗಾಗಿ ಬರೋವ್ರ ಫೋನ್ ಬರಬಾರ್ದ್ರ ಅವು.
ಹ್ಞೂ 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 ಅತ್ತ ಬಡ ಗುಡ್ಡದ ಮ್ಯಾಗಿನ ಕಲ್ಲು ಉಳಿಸ್ಬಿಟ್ಟಂಗ.
ಹಿಂಗೆ ಮೊದಲ ಮಡ್ಡಿ ಮೇಲೆ ಕಲ್ಲ ಅಂತ ಹೇಳ್ಕೊಟ್ಟಿರ್ತಾವ ನಾವು ಫೋನ್.
ಈಗ ಆಡ ಒಂದ್ ಚಲೋ ಕೊಡ್ಸ್ರಿ ಹಂಗಾರ, ಮತ್ ಹಂಗ
ಹ್ಞೂ ಹ್ಞೂ ಹ್ಞೂ
ಏ ಆಡ ಏನು ಮಾರಾಯ, ನಿಮ್ಮ ಪವನ್ಯಾರ್ದ ಐತಿ ಕಾಸ.
ಮಾಡ್ರಿ. ಪಾವನಿ ಯಾರ್ದ ಐತ್ ಕರೆ, ಮತ್ತೆ ನೀವು ನೀವು ನೋಡಿರ್ತೀರಿ ಈಗ.
ಹಾ ಹಾ ನಾನು ನೋಡಿದಿಲ್ಲ ಆಡ. ಏ ನಂಬರ್ ಒನ್ ಆಡ ನಾವು ಹರಿವತ್ತು ಒಂದು ಲೀಟ್ರ್ ಸಂಜೆಗೆ ಒಂದು ಲೀಟ್ರ್ ಬಗಿತೈತಿ ಈಗ ಸದ್ದ. ಎಷ್ಟೈತಿ
ನಡಿ
ಆಡ ಒಂದ್ ಲೀಟರ್
ಆಡ?
ನಡಿ
ಐತಿ, ಆಡ ಒಂದ್ ಲೀಟರ್ ಐತಿ.
ಹಾ ಹಾ
ಸುಳ್ಳ ಹೇಳತ್ತೀರ ನೋಡ್ರಿ.
ಏನೋ ಮರ ನೀ ಚಲೋಲ್ಲ ಹೆಂಗೆ ಹಂಗೇನ ಬರ್ರಿ. ಮತ್ತು ಪವನ್ಯಾರ ಪವನ್ಯಾರ ತಮದಲ್ಲಿ ಹತ್ತರ ಬೇಡಕ್ಕೆ ಹೋಗ್ಬ್ಯಾಡ್ರಿ, ಪಾಪ ಅವ್ರ ಮನಸ್ಸು ನಾರಾಜ್ ಆಗುವಂಗ.
ಯಪ್ಪ, ಎತ್ತಾರ ಯಾಕೋ ಆಡ್ ಎಟ್ ಕಿಮ್ಮತ್ತಿಂದ ಐತಿ ನಿನಗಾರ ಗೊತ್ತಾಕೈತ್ಲೋ.
ಆಡಿನ ಕಿಮ್ಮತ್ತೆಲ್ಲ ನಮ್ಗೆ ಗೊತ್ತಾಕತಿ, ನೀವು ಅನ್ನುವಂಗಿಲ್ಲ ಬಿಡದನ. ಪಾಪ ಒಮ್ಮೆ ಎಮ್ಮೆ ತರಕ್ ಬಂದಾಗ ಭಾಳ ಗೋಳ್ ಮಾಡ್ರಿ ನಮ್ಮನ್ನ ನೀವು. ಆದ್ ನೆನಪು ಬರ್ತೈತಿ ನನಗೆ.
ಆಡ ನೋಡಿ ಬಿಡಾಕ್ ಬರತ್ತೇಳಣ್ಣ.
ಏ ಮತ್
ಆಡ
ಕೋಳ್ ಮಾಡ್ರಿ ಅಂದ್ರ ಏನ್ ರೊಕ್ಕ ಹಂಗ ಬರ್ತಾವ?
ಹಾ,
ಆಡ ನೋಡಿ ಬೇಡಕ್ ಬರ್ತೈತಿ
ಆಡ ಹೆಂಗೈತ್ಲ ಹಂಗ ಬೇಡ್ತು.
ಅಂದ್ರೆ ಕೋದ ಪಾಲ ಹಾಕಿ ತೂಕ ಹಾಕಿ ಬೇಡ ಅವ ಹೆಂಗೇನ
ಹೋದ ಯಾಕ್ರಿ ಜೀವ ಇದ್ದಿದ್ದನ್ನ ಮಾಡ್ತೋ ಮಾವ.
ಅದೇನು ಮತ್ತೆ ಇದೊಳ್ಳೆ ನಿಗ್ರಹ ಐತೆ ಇನ್ನ.
ಏನೋಪ್ಪ ನೋಡ್ರ ಕಿಮ್ಮತ್ ಗೊತ್ತಾವಲ್ಲನ, ಹೆಸರಿಗೆ ದೊಡ್ಡ ದಲಾಲ್ಯ ಕಾಣ್ತೀನಿ.
ಏ ಮುತ್ತು, ಏ ತಮ್ಮ ಮುತ್ತು
ಏ ಬಂದ್ರಿ, ಏ ಪವನ್ಯಾರ ಬಂದ್ರಿ,
<laughs> ಬದುರ್ಲ.
ಏ ಬಂದು ಅಪ್ಪ,
ಏ ಬರ್ಲ, ನಮಸ್ಕಾರ.
ಈ ಮುತ್ಯಾಪ್ ಮಾವಂದ ಆಡ.
ಹಾ ಮತ್ತಾರ್ದ?
ಆರಾಮದಿರ್ಲ ಪವನ್ಯಾರ?
ಮುತ್ಯಾಪ್ಪ ಮಾವಂದ ಆಡಲ್ಲು, ಮುತ್ಯಾಪ್ಪ ಮಾವಂದ ಹೆಂಗ ಆಡಿರ್ತೈತಿ?
ಹಾ ಹಾ,
ಆಡಿಂದ ಆಡದ.
ಏ ಮುತ್ಯಪ್ಪ ಒಂದು ಆಡಂದ್ರೆ ನಾವು
ಏ
ಮುತ್ಯಾಪ್ ಮಾವ ಸಾಕಿದ ಆಡ ಅಂತ ಹೇಳ್ಬೇಕ ನೀವು.
ನೀ ಏನ್ ಮಾತಾಡ್ತೀವೋ ಮಾರಾಯ, ಮುತ್ಯಪ್ಪ ಒಂದು ಆಡಂದ್ರ ಆಡ ಇಳಿತಾನು?
ಪವನ್ಯಾರ ಏನ್ ಮಾತಾಡ್ತೀರಿ ಹೊಲಸ?
ಏ ಏನ್ ಮಾತಾಡ್ತಾನ ನಾ ಸುಳ.
ಛೇ, ಏನ್ ಈಗ
ಏ ಬರ್ರಪ್ಪ ಬರ್ರ,
ಏ ನಿಲ್ಲೋಪ, ಚಾರ ಕುಡ್ದೋಗುನು
ಇವ
ಹೋಗೋ ನಾವನ್ ಚಾನ ಹಡ್ಡಿ ಮೊದಲು ವ್ಯಾಪಾರ ಮುಗ್ಸು ನಡ್ರಿ ಮಾರ.
ಏ
ಚಾಯನ ನಿಮ್ಮನ್ ಚಾದ ಮುನ್ಗಿ ಸೆಪಸ್ತು ನಾವ.
ಚಾ ಅಲ್ಲಪ್ಪ, ನಮ್ಮ ಹೆಣ್ಮಕ್ಳು ಅಲ್ಲಿ ಕುಂಭ ಮೇಳಕ್ ಹೋಗ್ಯಾರ ನಡಿ, ಅವ್ರ ಹೆಣ್ಮಕ್ಳು ಎಲ್ಲಿ ಇಲ್ಲಿ?
ಅಲ್ಲಿ ಕುಂಬ ಮೇಳಕ್ ಹೋಗ್ಯಾರ,
ಆ ಪ್ರಯಾಗಕ್ಕ
ಪ್ರಯಾಗ ಹೋದ್ರಲ್ಲ ಅವ್ರ.
ಹಾ
ಮೋಲಾನಿಸ.
Mona Lisa ಹ್ಞೂ ಆಕಿ ಬೆಕ್ಕಿನ ಕನ್ಯಾಕೆ
ಕುಂಭ ಮೇಳದಾಗ ಮೊನಾಲಿ
ಹಾ ರೀ.
ಅಲ್ಲಿ ಹೋಗ್ಯಾರ.
ಏನ್ ಚಂದ ಅದಾಳೋ ದೇವ್ರ ಅದ್ರಲ್ಲ. ಏ ಬರ್ರಿ ನಡ್ರಿ.
ಮತ್ತ ಆಡ ಯಾರ ಬೀಗ್ರ
ಮತ್ ನೀ ಹೇಳಿದ್ಲ ಮೊನ್ನೆ.
ಅಲ್ಲೋ ಏನ ನೀ ಹುಚ್ಚಿದೀವಿ ಶಾನೆ ಇದೀವೋ ನಮ್ಮ ಬೀಗರ್ನ್ಯಾಕ ಕರ್ಕೊಂಬಂದಿವೋ ಮಾರಾಯ, ಮೊದ್ಲ ಲುಚ್ಚಾಗೊಳ್ದಾರ ಅವ್ರ.
ಯಾಕೋ ಯಾಕ
ಏ ಭಾಳ ಹಣಕದವ್ರಪ್ಪ ನಮ್ಮ ಬೀಗ್ರವ್ರ.
ಅನ್ನಬಾರ್ದಪ್ಪ, ಹಿಂದಿನ ಸುಮಾರು ನಾನು
ಬ್ಯಾರೆ ಗಿರಕಿರ ಇದ್ರಿಕಿಲ್ಲ ನಿನಗ.
ಈಗ ಬೇ ಏ
ಬಾ ಬಾ
ಏ ಮಾವ ಏನದ ಕುಸು ಕುಸು?
ಬರ್ರಿ ಬಂದ.
ಏ ಇಲ್ಲ ಬಾ,
ಏ ಎಲ್ಲಿ ಗುಸು ಗುಸು ಇಲ್ಲ, ಗುಸು ಗುಸು ಇಲ್ಲ ಅಂದ್ರ ಅವ ಮೊನ್ನೆ ಇದಕ್ ಹೋಗಿದ್ಲ, ಅವ್ನ ಹೆಂಡತಿ ಪ್ರಯಾಗ ಇದಕ್ ಹೋಗ್ಯಾರಲ್ಲ, ಎಲ್ಲಿ ಅದ ಪ್ರಯಾಗರಾಜ ಏನದ?
ಹಾ ಪ್ರಯಾಗರಾಜ ಕುಂಭಮೇಳ
ಹಾ ಹೇಳತ್ತಿದ್ದವ.
ಏ ಬರ್ರಿ ಬರ್ರಿ.
ಇದ ನೋಡ್ರಪ್ಪ ಅವನ ರಾಡ
ಇದ ನೋಡ್ದ
ಆಡೆಲ್ಲ ಚಲೋ ಐತ್ ಕರೆ, ಹಣಿ ಮ್ಯಾಗಟ್ ಬೆಳಗೈತ್ಲೆ,
ನಿಮ್ಮ ಮೇಲೆ ಬೆಳಗೈತಿ,
ಕಿವಿ ಸಣ್ಣ ಅದಾವು.
ಕಿವಿ ಸಣ್ಣ ಏನ್ ಕಿವ್ಯಾಗ ಹಿಂಡತಿರೋ ಏನ ಏನ್ ಮಲಿ ಹಿಡ್ದು ಹಿಂಡತಿರೋ?
ಅಲ್ರಿ,
ಏ ಮಲ್ಲಿನ ಹೆಂಡ್ಬೇಕಲ್ಲ, ಕುಯ್ಯಾಡ
ಅಲ್ಲ ಅವ್ರಿಗೆ ಏನ್ ಬೇಕಾಗೈತ್ರಿ?
ಮತ್ತ ಅದನ್ನ
ಕುಯ್ಯಾಡತ್ತಾರ ಅನ್ನೋದಕ್ಕ.
ಹಾ ಕುಯ್ಯಾಡತ್ತಾರ.
ಕುಯ್ಯಾಡ್ ಕಿಮ್ಮತ್ ಬಾಳ. ಅವು ಉದ್ದ ಕಿವಿ ಇರ್ತಾವಲ್ಲ ಸಿರೋಹಿ ಅಂತಾವ, ಅವು ಕಿಮ್ಮತ್ ಇರಂಗಿಲ್ಲ. ಇವಕ್ಕೆ ಬಾಳ ಕಿಮ್ಮತ್, ಬಾಳ ಪ್ಯೂರ್ ಜವಾರಿ.
ಏ ರೇಟ್ ಏನ್ ಹೇಳ್ತೀರಿ?
ರೇಟ್ ಹೇಳ್ತಾರನಿಲ್ರಿ ಏನ್ ನೀವು ಹೊರಗಿನವ್ರದನ್ನ
ರೇಟ ನೋಡ್ರಲ್ಲ ಅನ್ನಾರ, ನೋಡ್ರಿ ಮೊದಲ ಮೊದಲ ಆಡ ನೋಡ್ರಿ ಹೆಂಗೈತಿ.
ಆಡ ಹೆಂಗೈತಿ ಮೊದಲು ನೋಡ್ರಿ ಅದನ್ನ. ನಾವು ಹಿಂಡ್ತೈತಿ ಹಿಂಡ್ತೈತಿ.
ಔಷಧ ಔಷಧಕ್ಕದು ಭಾರಿ ಐತಿ ಮಾತ್ರ.
ಸೇಮ್ ಆಡಿನ ಹಂಗ ಐತ್ ನೋಡ್ರಿ.
ಸೇಮ್ ಮೈಯಾಗ ನಿನ್ನಂಗ ಐತಿ ನೋಡು ಅದ ಆಡ.
ಏ ನೀ ಏನೋ ನನ್ನ ಆಡಿಗೆ ನನಗ ಹೋಲಿಸ್ತೇನ,
ಮತ್
ಮತ್ತ ಏನ್ ನೀ ಏನ್ ಮಾತಾಡತಿ
ಒಂಟಿಕೈತಿ ನನಗ ಮುಟ್ಟಿಕೊಡ್ತೇನೆ.
ಏ ನೀವ್ ಏನ್ ಜಗಾಡಕ್ ಬಂದರು ಆಡಿನ ವ್ಯಾಪಾರ ಮಾಡಕ್ ಬಂದರು ಎಂತ ಪವನಾರು?
ಮತ್ ಆಡಿ ಆಡ್ನಂಗೆ ಇರ್ಬೇಕಲ್ರಿ.
ಅವ ಅಂದ್ರ ಅನ್ವಾಲಕ್ ಬಿಡಕೋ.
ಚಂದ ನಾವ.
ಏ ನೀ ಗಪ್ಕೊಂಡು.
ಅಯ್ಯ ಜಗಳ ಹತ್ತೈತಿ ಆಮೇಲೆ.
ಅಲ್ಲಿ ನೋಡ್ಲ ಎಂತ ನಾ ಅಂತ ಹೇಳಿ ನಿನಗೆ.
ಏನ್ ಜಗಳ ಆಡುದಿಲ್ರಿ, ನಮ್ಗ ಅರ್ಜೆಂಟ್ ಆಡ್ಬೇಕಾಯ್ತಿ
ಹಾ ಮತ್ತ ಸೊಮ್ಯಾರ ಆತ ಆಡ್ಬೇಕಾಯ್ತಲ್ಲೋ. ಆಡ್ಬೇಕಾದ್ರ ನಾಯಿ ಕುನ್ಯಾಂಗ ನೀವು ನನ್ನ ಮಾತು ಕೇಳ್ರಿ, ನೀವು ನನ್ನ ಮಾತು ಕೇಳ್ರಿ. ಏ ನೀ ದರ ಏನ್ ಹೇಳ್ತಿ?
ದರ ಆಡಿಂದ ಮತ್ತ ಮತ್ತ ಮೂರ್ ಮೂರ್ ಇಳಿತೈತ್ರಿ ಆಡದ.
ಆಡಿಂದ ಅಟ್ಟ ಹೇಳ, ಅದ್ರ ಹಗ್ಗದ್ದಲ್ಲ, ಹಗ್ಗ ನೀನ ಬಿಚ್ಕೋ.
ಹಗ್ಗದ್ ಬ್ಯಾಡ್ರಿ, ಇರ್ಲಿ ಮೂರ್ ಮೂರರ ಇಳಿತೈತ್ರಿ ಅದ.
ಹ್ಮ್
ಮತ್ತ ಚ ಮೂರ್ ನಕ್ಕಿ ನನ.
ಮೂರ್ ಇಳ್ತೈತಿ, ಮೂರ್ ಇಳ್ತೈತಿ ಅವನಾರ ಮೂರ್ ಇಳ್ತೈತಿ.
ಹಾ
ಆಡ.
ಅದ ಅಟ್ಟ ಐತಿ ಕರೆ.
ನೋನ್ ಎಲ್ಲಿ ಇಟ್ಕೊಂಡಿರ್ತೈತಿ ಈ ಟೈಪ್ ಸುಳ್ಳು
ದರ ಒಂದ್ ಹನ್ನೆರಡು ಸಾವಿರ ಹೇಳ್ತೇನಲ್ಲ.
ಬರಬರ ಐತ್ಲ ಗಂಡ ಮಾತ್ಲ.
ಹ್ಮ್
ಆಕಿನ ಆಕಿನ ಯಾವಾರ ಬ್ಯಾರೆದವ ಆಗಿರ ಭಾಳ ಹೇಳ್ತಿದ್ದದು.
ಏ ಅಟ್ಟ ಭಾಳ ಹೇಳಾಕ್ ಬರ್ತಲ್ರಿ, ಬೀಗ್ತಾ ಅಂತಂದಲ್ಲಿ ಅದು ಕೆಟ್ಟ ಆಗಂಗಿಲ್ಲ.
ಹದಿನೈದು ಹದಿನಾರು ಬೀಗ್ ಬೀಗ್ತಾನ ಮತ್ತೆ ಹುಚ್ಚರ ಆತೈತನ್ರಿ ಪವನ ಪವನರ
ಭಾಳ ಹೇಳಿ ಮತ್ತ ಅದು ಅಸಹ್ಯ.
ಹನ್ನೆರಡು ಸಾವಿರ ಭಾಳ ಆಗೋಲ್ರಿ ಅದಕ್ಕ.
ಹನ್ನೆರಡು ಸಾವಿರ ಭಾಳಕತಿ ಏನ್ರಿ ಪವನಾರ?
ನೋಡ್ರಿ ಏನ್ ಮಾಡವ್ರ.
ಹದಿನೈದು ಹದಿನಾರು ಧಾರಣಿ ಹೇಳ್ತಾರ ಅದಕ್ಕೆ ಬ್ಯಾರೆದವ್ರ ಆದ್ರ. ಇಲ್ಲಿ ತೋರ್ಸ್ರಿ, ಇಲ್ಲಿ ನಿಮ್ಮ ಮನಸ್ಸು ಏನೈತಿ ತೋರ್ಸ್ರಿ. ಚಲೋಲ್ಲ ಒಂದ್ ನೀನು ಚಲೋಲ್ಲ
ಹ್ಮ್ ಏ ಹಂಗ ಬೇಡ್ತೀರಿ ನಾವ.
ಚಲೋಲ್ಲ. ಏಳು ಸಾವಿರ ಅಂದ್ರೆ ಚಲೋಲ್ಲ ಮತ್ತ.
ನೀ ಏನ್ ಮನುಷ್ಯ ಇದೀವೋ ಮಾರಾಯಣ, ಏನ್ ದೇವ್ರ ಇದೀವೋ?
ಏನತ್ತ
ಏಳು ಸಾವಿರ ಅಲ್ಲ, ಏಳ್ನೂರ ಕೇಳಿನೆ.
ಏಳ್ನೂರ ನೀ ನೀವೇನು ಪಾವನ್ಯಾರ ಇದ್ರು ಏನು ದುಶ್ಮನ್ಗಳು ಇದಿರೋ?
ಏ ದುಶ್ಮನ್ ಹೆಂಗಿರ್ತಾವಪ್ಪ?
ಇಲ್ಲ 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 ಇಲ್ಲ,
ಪಾವನ್ಯಾರ ಏನ್ ನಿಮ್ಗೆ ನಾಚಿಕೆ ಒಬ್ರು ಏನಾರ ಐತೆನ?
ಮನುಷ್ಯಾಗ ಮಕ್ಕಳು ಮಾತಾಡೋ ಮಾತಾ ಅಲ್ಲ.
ಅಲ್ರಿ
ನಾ ಏಳು ಬಟ್ ಹೆಚ್ಚಿಗದ ಏಳು ಸಾವಿರ ತಿಳ್ಕೊಂಡು ಬರಬರಿ ಐತ್ಲೆ ಬೇಡಿದ್ದ, ಏನೋ ಆರು ಎಂಟು ಒಂಬತ್ತಕ್ಕೆ ಹಾಕತ್ತಿ ನಾ ತಿಳ್ಕೊನಿ.
ಏಳು ಹಾ ಅದ
ನೀ ಏಳ್ನೂರು
ಬರೀ ಆಡಿನ ಕಿವಿ ಮಾರ್ತಾವ ಏಳ್ನೂರ್ ಕಾವ.
ಏಳ್ನೂರು
ಇವಲ್ಲಪ್ಪ, ಅದ ಹಿಕ್ಕಿ ಹಿಕ್ಕಿ ಮಾರ್ತು ನಾವ್ ಹತ್ರ.
ಏ ಕಿವಿ ಮಾರಿ ತೋರ್ಸವನ ಏಳ್ನೂರ್ ರೂಪಾಯಿ ಕಿವಿ ಕಟ್ ಮಾಡಿ.
ತಗೋತಾರ ತಗೋರ ನೀನ.
ಹೋಗೋದ್ರ ಅವನ್ ಅಡ್ಡಿ. ಅದ್ರಾಗ ಮಾಡವ್ ಏಳೆಂಟ್ನೂರು ದಲಾಲಿ ಮಾಡ್ತಾನ. ಏನ್ ಮಾತಾಡ್ತೀರಿ ಪವನ್ಯಾರ? ಅಲ್ಲಿಂದ ಇಲ್ಲಿ ಬಂದ ಕಿಮ್ಮತ್ ಕಳ್ಕೊಂಡ್ ಹೋಗವ್ರ ನೀವು ಊರ್ದ.
ಯಪ್ಪ ಅದಕ್ಕೆ ಏಳ್ನೂರ, ನಿನಗ್ ಮುನ್ನೂರ, ಸಾವಿರ ಬಿತ್ಲ ಮತ್ತ.
ಅಯ್ಯೋ ಯವ್ವ, ನಾ ಇನ್ಯಾಂಗ ಮಾಡ್ಲೆ
ಸಂಜೆ ಖರ್ಚು ಹೇಳಿದಿಲ್ಲ.
ಇದು ಇವು ಇವು ವ್ಯಾಪಾರ ಮಾಡುವ ಅಲ್ಲಿ ಇವ ಇವು ಅಲ್ಲೇ ಚಿಕ್ಕನ ಮಟನ ತಿನ್ನುವಂತ ಇವು ಐದ್ನೂರ ಆರ್ನೂರ ಕೊಟ್ಟ.
ಪವನ್ಯಾರ? ಲಪ್ಪಂಗ್ ಇರ್ಬೇಕು ಮನುಷ್ಯ, ಯಾಕಂದ್ರೆ ಈ ಜೀವನದಾಗ ಲಪ್ಪಂಗ್ ಇರ್ಲಿಕ್ಕೆ ನಡೆಯಂಗಿಲ್ಲ. ಕರಿ ಎಷ್ಟು ಲಪ್ಪಂಗ್ ಇರ್ಬೇಕು
ಪಾವಣ್ಯಾರ್ದೈತೆ ಅದ, ಮೋತಿ ಹರ್ಕೋಬಾರ್ದತ್ ಬೇಡಿದ ನಾಟಕ
ಇಲ್ದ್ರ
ಬ್ಯಾರೇನ ಎತ್ತ.
ಏನ್
ಅಂದ್ರೆ ಇದಕ್ಕಿದ್ ಕಡಿಮೆ, ಇದಕ್ಕಿದ್ ಕಡಿಮೆ ಬಿಡವ್ರಿದ್ರಿ.
ಹ ಮಾ ಹಂಗ ನಾವ್ ಕಾಯಮ್ದ.
ಅಲಾ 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 ಅಲಾ.
ಮಂದಿದಾರ ಎಲ್ಲಿ ಮುನ್ನೂರ್ ಬೆಡ್ಕೊಂಡ್ ಹೋಗಿರ ಅಲ್ಲ.
ಅಲ್ಲ ಪಾವನ್ಯಾರ ಅಂದ್ರ ಅದಕ್ಕೇನ್ ಕಿಮ್ಮತ್ತ ಅದ ಐತೆ ಎಲ್ಲೋ ಅದ ಐತೆ.
ಏನ್ರಿ ಪವನ್ಯಾರ, ಏನ್ರಿ ಹಂಗಲ್ರಿ? ಆಡ್ರಿ ಬಡ್ ಇದ್ದಿದ್ದು ರೀ, ಹೊಟ್ಯಾಗ ಏನೂ ಇರಂಗಿಲ್ಲ. ಅಂತಾವ್ ಮಾರ್ತಾವ್ ಗೊಡ್ಡ ಆಡ್ಗೊಳ ಐದ್ ಸಾವಿರ ಆರ್ ಸಾವಿರ ಏಳ್ ಸಾವಿರಕ್ಕ. ಪಾಪದ ಹನ್ನೆರಡು ಸಾವಿರ ಎಷ್ಟು ಚಂದ ದಾರಿನಿ ಹೇಳ್ಯ ನಾವ. ಪಟಕನ ನೀವು ಎಂಟಕ್ಕೆ ಬೇಡಿ ಹತ್ತಕ್ಕೆ ತಗೋತ್ರಿ, ಆಮೇಲೆ ನಾ ತಿಳ್ಕೊಂಡ್ ಕೂತಾನೆ. ಹೋಗ್ರೋ ನಿಮ್ ಶನಿಗೋಡ್ರಿ ಹೋಗ್ರಿ. ಏ ಒಂದ್ ಕೆಲಸ ಮಾಡೋ ನೀನ, ಇವಕ್ಕ ಚಾ ಮಾಡಿ ಬಡಿ ಕಳಿಸ್ಬಿಡ.
ಯಪ್ಪ
ಏ ಏ ಚಾ ಮಾಡ್ದಲ್ಪ, ಚಾ ಏನಂತ ಹೇಳಿ ಚಾ ಮಾಡೋ ಅಂತವ್ರಿಗೆ
ಏ ಏನೋ ಮಾರಾಯಣ,
ಮಾದಾಟ ಹತ್ತು ರೂಪಾಯಿ ಖರ್ಚ ನಂಬುದು ಮತ್ತ.
ಅವ್ರು ಹೆಂಗಾರ ಇರ್ಬಾರಕ, ನಮ್ಮದು ನೀತಿ ನಾವು ಬಿಡುವಂಗಿಲ್ಲ. ತುಕಾನಟ್ಟಿ ಅವ್ರು ನಾವು ಎಂತ ವೈರಿ ಬಂದ್ರು ಚಾ ಇದನ್ನ ಬಿಸ್ಕೆಟ್ ತಿನ್ಸೋದು ಅವ್ರಿಗೆ.
ಅಲ್ಲಪ್ಪ ಇದ್ದ ಯಾರು ಇದ್ರ ಹಂಗ ಮಾಡೋದು ಇರ್ತೈತೆ, ಮತ್ತೆ ಇಂಥವಕ್ ಮಾಡಿ ಏನು ಮಾಡೋದು ಹೇಳವಕ.
ಈ ಪಾವಣ್ಯಾರ ಹಿಂಗ ಹೇಗೆ ಹಿಡಿದಾರ ಅಂತೇಳಿ ವರ್ಷಕ್ಕೊಮ್ಮೆ ಬರ್ತೀವಿ ನಾವು ಲಕ್ಕೋಣ ಹಬ್ಬಕ್ಕ.
ನೀವು ಲಕ್ಕೋನ ಹಬ್ಬಕ್ಕೆ ಬರ್ತೀರಿ ಅಂತೇಳಿ ಇಲ್ಲಿ ಎಲ್ಲ ಬರೋಬ್ಬರಿಯಾಗಿ ಹೋಗಿರಿ ನೀವು.
ಅಯ್ಯೋ
ಉಳ್ಕಾ ತವಂದ್ರೆ ಬರೋದು ದಗದ ಅಲ್ಲಿ ನಿಮ್ಮದು.
ಲಕ್ಕವನ ಹಬ್ಬಕ್ಕೆ ಎದಕ್ ಬರ್ತಾರ ಕೊಡ್ತೈತೇನ ಅದು? ಒಲ್ಲ ಮೂರ್ ದಿವಸ ಮಾಡಿರ್ತು ಗಚ್ಚೆ.
ಹಾ ಫುಲ್ ಮೂರು ದಿವಸ ಇಲ್ಲೊಳ್ಳಿ ಇಡೀ ನಮ್ಮ ಬೆಳಗಾವ್ ಜಿಲ್ಲಾ ಉಂಡ್ರು ಆಗಂಗಿಲ್ಲ.
ಹಾ ಆಗಂಗಿಲ್ಲ, ಅದಕ್ಕ ಮೂರ್ ದಿವಸ ಮತ್ತ ಅವ್ರ ಅಡಿಗೆ ಮಾಡೋದಲ್ಲ.
ಮೂರು ದಿವಸ ಇವ್ರು ಎಂತ ಇದಿದ್ರು ನಡೀತೈತಿ.
ನಾವ್ ಅವ್ರಿಗೆ ಬಾಣ ಹಿಂದಿರ್ದುಲ್ಲ,
ಇರ್ಲಿ ಬಿಡ, ಅದೇನಿರ್ಲ.
ಏ
ನಿನಗ ಆಡ ನಿಗಂಗಿಲ್ಲ, ನಿನ್ನ ಆಡ ತಗೋಕ್ ಆಗೋದಿಲ್ಲ. ನಿನ್ನ ಹೆಂಡತಿಗೆ ಅದ್ರ ಹಾಲು ಹಾಕಂತಾರಲ್ಲ, ನಿನ್ನ ಹೆಂಡತಿ ಯಾವ್ದಾರ ಹೋಗಿ ಮತ್ ಸುಳ್ಳ ಅನ್ಬಾರ್ದು, ಹೋಗಿ ಹಾಕು ಬೆಕ್ಕಿನ ಹಾಲು ಹಾಕೋಗು,
ಬೆಕ್ಕಿನ ಹಾಲು ಹಾಕ್ಲೇವ ಅಲ್ಲೇ.
ಏ ಬೆಕ್ಕಿನ ಹಾಲು ಹೆಂಗ ಹಾಕಾರ ಮಾರಾಯಣ? ಬೆಕ್ಕಿನ ಹಾಲು ಹಾಕಿರ ಔಷಧ ಕೆಡದಿಲ್ಲ ಅದ,
ಕೋಳಿದರ ಹಾಕೋಗ.
ಕೋಳಿ ಹಿಂಡ್ತೈತನ.
ಕೋಳಿ ಹಿಂಡಂಗಿಲ್ಲ
ಅದಕ್ಕೇನ ಮಲಿ ನೀ ಹಚ್ಚಿದ್ಯೋ?
ಓಕೋ ಏನ್ ಮಾತಾಡ್ತೈತೋ ಏನು ಸುಡುಗಾಡ್ ಏನು.
ಬೇಡ ಬಿಡ, ನಿನಗ ಇದ ಆಡ ನನ್ಗೆ ಆಗುದಿಲ್ಲ. ಈಗ ಒಂದ್ ಕೆಲಸ ಮಣ್ಣು, ಹಂಗೇನಾರ ಗಂಡ ಮಗನ ಹಂಗ ಮಾತಾಡೋ ಇದ್ರ ಒಂದ್ ಮಾತು ಮಾತಾಡ್ತೇನ? ಏ ಮಾತಾಡ್ತಿರ್ನೋ ಎಲ್ಲಾರ್ನು?
ಹಾ ಮಾತಾಡ್ತಿರ್ಲ ಮಾತಾಡ್ತಿರ್ಲ.
ಎಂತ ಭಾವನ್ಯಾರೋ ಬಾ ನೇರ ಇಲ್ಲಿ ಬಾರಿ.
ಯಪ್ಪ ಆಗಲೆಲ್ಲ ಎಂತ ಪೌನ್ಯಾರ ಎಂತ ಪೌನ್ಯಾರ ಐತಿಲ್ಲ, ಕಮ್ ಅಂತ ಪೌನ್ಯಾರ ನಾವ.
ಆ
ಲಪ್ಪಂಗ ಪಾವನ್ಯಾರ ನೀವು.
ಏ ಇನ್ನ ತಕ ಯಾರು ಒಬ್ರ ಅಂದಿಲ್ಲ ನಮಗ.
ಸಾವ್ಕಾರ
ನೋಡೋಣಗಪ್ಪ ನಿಮ್ ತಮ್ಮರ ಎಟ್ಕ ಬರ್ತಾನ.
ನಮ್ಗೆ ಯಾರು ಹೆಸರು
ಸಾವ್ಕಾರ
ಹಾ
ಹಾಕಿದ್ದಿಲ್ಲ ಲಪಂಗ್ ಪೌಣ್ಯಾರ ಅಂತೇಳಿ.
ನಾವ್ ಇನ್ನೊಂದು ಮಾತು ಹೇಳಿ ಫೈನಲ್.
ಏ ನಿಲ್ ನಿಲ್ ಹೇಳಕೇನಿಲ್ಲ. ಇವ್ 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 ಎಟ್ಟೆಟ್ ತಗದಾನ ನೋಡ್ ದಾರಿನಿ ತೋ.
ಏ ಕರೆಕ್ಟ್ ಬೇಡ.
ಅಯ್ಯೋ ಯಪ್ಪ, ಅನ್ನ ಹಂಗ ತಮ್ಮ ಹಿಂಗ.
ಏನಾತ?
ನಾಟಕ ಅಲ್ಲದ, ನೀ ನಾಟಕದ ಹೆಸರ ತಿಳ್ಕೊಬೇಡ. ಎಂಟ್ನೂರ.
ಏ ಮತ್
ಮತ್ತ
ಹೋಗೋ
ಬರಾಬರಿ ಏನು ಏಳುವರೆ
ಅಷ್ಟಲ್ಲ,
ಏ
ನೂರಕ್ ಬೇಡ್ಬೇಕಲ್ಲ, ಎಂಟ್ನೂರಕ್ ಬೇಡ್ತಿಲ್ಲ.
ಇರುವಾತ್ ಬೇಡ, ಪಾವನ್ಯಾರ್ದಾರಿ ಐವತ್ತು ರೂಪಾಯಿ ಹತ್ತು ಕೊಟ್ರು. ಕಾಯಿನ ಐವತ್ತು ಹತ್ತು ಪಾವನ್ಯಾರ್ಗೆ ಹತ್ತು ಕೊಟ್ರೆ ಎಲ್ಲಿ ಹೋಗೋದೈತಿ?
ಏ ಒಂದ್ ಕೆಲಸ ಮಾಡ್ರಿ ನೀವು, ಅದನ್ನೇನ್ ಮಾಡ್ತಿ ಬಿಡ.
ಹಲೋ, ಹಾ ಇಲ್ಲಿ
ಒಂದ್ ಕಪ್ ಚಾ ಮಾಡೋರು ಅವ್ರಿಗೆ ಐವತ್ತು ರೂಪಾಯಿ ಹೆಚ್ಚು ಕೊಡ ಇವ.
ಇಲ್ಲಿ ಪಾವನ್ಯಾರ ಮನಿಗೆ ಆಡ ತೊಳಕ್ ಬಂದು ಏನು ನಮ್ಮ ಹುಡುಗ ತಿಳಿಲ್ದ ಎಂಟೂವರೆ ನೂರಕ್ ಬೇಡ್ಕೊಂಡ್ ಕೂತಾನು.
ಅಯ್ಯೋ ಯವ್ವ,
ಅದನ್ನು ಹೆಂಡ್ತಿ ಹೇಳಾಕತ್ ಮನ್ಯಾಗ.
ಏ ಏನ್ ಮನುಷ್ಯ ಇದಾವ ದನ ಇದಾವ, ಏಳುವರೆ ನೂರ್ ಕರ ಕೇಳ್ಬೇಕಲ್ಲ, ಏಕದಮ್ ಎಂಟ್ನೂರ್ಕ ಕೇಳ್ದ.
ಏರ್ಲಿ ಬೇಡ, ಪಾವನ್ಯಾರ್ದೈತಿ ಐವತ್ತು ರೂಪಾಯಿ ಹತ್ತು ಕೊಟ್ರೆ ಏನಾಕೈತಿ?
ಅಯ್ಯೋ
ಏ ಏನ್ ಐವತ್ತರದ ಕಿಮ್ಮತ್ತ ಗೊತ್ತಿಲ್ಲ ನನಗ.
ಒಂದ್ ಕಪ್ ಚಾ ಮಾಡಾಕ್ ವಿಚಾರ ಮಾಡತ್ತಾರ ಅವ್ರ.
ಬ್ಯಾರೆದವ್ರು ಯಾರು ಆಗಿರ ಏನಾರ ಆಗೋದ ಅದ್ ಲೆಕ್ಕ.
ಅಲ್ರಿ ಇವ್
ಪವನಾರ ನಿಂದ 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 ಮೂರು ಚೆನ್ನಾಗಿ ಇವ್ನ ಚಪ್ಪಲ್ ತೆಗೀರಿ. ಹಾ, ಚಪ್ಪಲ್ ತೆಗದ ಚಲೋ ಮೊಬೈಲ್ ತಗೊಂಡ ಫೋಟೋ ಹೊಡೀರಿ.
ಅದನ್ನ ಅದನ್ನ ಪೂಜೆ ಮಾಡ್ತೀರಿ
ಫೋಟೋ ಹೊಡೆದು ವಾಟ್ಸಪ್ ಮಾಡ್ರಿ.
ಯಾಕ
ನೀವು?
ಹ್ಞೂ, ಅದನ್ನ ಪೂಜೆ ಮಾಡಕ ನಿಮ್ಮಂಗ ಬೇಡ ಅವ್ರ ಎಲ್ಲಿ ಜಗತ್ನಾಗ ಇಟ್ಟು ಚಂದ ಬೇಡವ್ರ.
ನಿಮ್ದು ಫೋನ್ ಚಲೋ ಇರ್ಬೇಕಲ್ಲ,
ಫೋನು ನಮ್ದ.
ಹೌದು.
ನಮ್ಮ ಸರಿ ಅಲ್ರಿ.
ಅಯ್ಯವೇ,
<laughs> ನೀವು ನಿಮ್ಮ ತಗೊಂಡ್ ನೀವ ಬಡ್ಕೋದಳ ಇವ.
ನನ್ನ ಜೀವನದಾಗ ನಿಮ್ಮಂತ ತರ್ಡ್ ಕ್ಲಾಸ್ ನೀಚ್ ತರ್ಡ್ ಕ್ಲಾಸ್ ಮತ್ತೆ ಯಾವ ಬದ್ಮಾಸ್ ಬಾಸ್ಟರ್ಡ್ ಮತ್ತೇನು ಇಂಗ್ಲೀಷ್ನಾಗ ಅತ್ತಾರಲ್ಲೋ ಅಂತ ಪವನ್ಯಾರ ಎಲ್ಲೂ ಜಗತ್ನಾಗ ನೋಡಿಲ್ಲ.
ಯಾರ್ ನೀವ್ರಿ?
ಹಾ, ನಾನ
ನಿಮ್ಮ ನೀವ ಯಾಕೆ ಬೇಕೊಳತ್ತೀರಿ?
ಏ ನಮ್ಮನ ಅಲ್ಲವ ನಾರ ನಿಮ್ಮನ್ನ ನೀ ಚಲೋಲ್ಲ.
ಏ ಹಂಗ ಬೇಕೋ ಬ್ಯಾಡ್ರಿ ಮಗಳು, ಸಮಾಧಾನ ತೋರಿ.
ಹಂಗ
ಪವನ್ಯಾರ
ಪೂರಾ ನಿಮ್ಮ ನೀವ ಬೇಕು ಅಂತ ಮಾಡಾವ್ರ
ಸಮಾಧಾನ ಮಾಡ್ಕೋರಿ. ಹಂಗ
ಹೌದು ಹೌದಪ್ಪ,
ಏನಿದ್ರಿ ನೀವು? ಆಡ ಕೊಡುವಾರಿ ಬಿಡುವಾರಿ ಕರೆ, ಒಟ್ ನಿಮ್ಮನ್ನ ಬೇಕೋದ್ ನಾವ್ ನೋಡಕ್ ಆಗೋಲ್ರಿ,
ಹಂಗ ನಿಮ್ಮ ನೀವು ಬೇಕೋ ಬೇಡ್ರಿ.
ನಿಮ್ಗೆ ನೋಡೋಣ ಆಗುದಿಲ್ಲ, ನಿಮ್ಗೆ ನೋಡೋಣ ಆಗುದಿಲ್ಲ.
ತರಾಸ್ ಆಕೈತಿ. ಹಾ
ಭಾಳ ಹೆಚ್ಚಿನ ಮಂದಿ ನೀವು.
ಏ ಮತ್ತೇನ್ರಿ ಇಡೀ ನಮ್ ಊರ್ ಮಂದಿ ಮಾತಾಡೈತ್ ನಾವ್ ಹೆಚ್ಚಿನವ್ರತ್ತ.
ಸಾವ್ಕಾರ
ಯಾರ ಮುಳ್ಳು ತುರಿದ್ರೆ ಇವ್ರ ಕಿವ್ಯಾಗ ನೀರ್ ಬರ್ತಾವ, ಕಿವ್ಯಾಗತ್ತ ನೋಡು, ಕಣ್ಣಾಗ ನೀರ್ ಬರ್ತಾವ ಅಂತ ಮಂದಿ ಅದು.
ಏ ಒಮ್ಮೆ ಮುಗುಣ್ಯಾಗ ಬಂದಿರ್ತಾವ್ರಿ.
ಅದ್ ನೆಗಡಿ ಆದಾಗಲ್ಲ ಗಪ್ಪುಂಡ್ರ ಏನ ಎಂದ ಬಿಡ್ರ ಎಬಡಿ ಕೊಡ್ರ ಇನ್ನ ಮಾಟ ಗಪ್ ಇರ್ಬೇಕು ಗಪ್ ಇರ್ಬೇಕಂದ್ರ ಎಲ್ಲೊಳ್ಳಿ ತುಕಾನಟ್ಯಾಗ ಬರಾವ ಭಾಳ ಪವರ್ನಾವ ಬೇಕ.
ಪವನ್ಯಾರ ನೀವ
ಅದ್ರಾಗ ಆಡ ಬೇಡ ಭಾಳ ಪವರ್ನ್ಯಾಗ ಬೇಕು. ಯಾಂದ್ ಬಿಡ್ತ ಏಳ್ನೂರ ಎಂಟ್ನೂರ್ಕ ಮಾನಿ ಕೋಳಿ ಮಾರೈತಿ ಇಪ್ಪತ್ತ್ ಮೂರ್ ನೂರ್ಕ ನಮ್ಮದ. ಹೋಗ್ರ ಹೋಗ್ರಿ.
ಪವನ್ಯಾರ
ಇಪ್ಪತ್ ಮೂರ್ನೂರ್ ಕೋಳಿ ಮಾರೈತಿ,
ಹಾ,
ಅದೇನ್ ಬಂಗಾರ ತೈತಿ ಹಾಕತ್ತಾನ?
ಕೋಳಿ ಏನ್
ಎಲ್ಲಿ ಮಣ್ಣಾಗ ಬಂಗಾರ ತೈತಿ ಹಾಕೈತಿ ಒಂಬತ್ ಕಿಲೋ ಇತ್ತ.
ಏನ್ ಹಾಕಿದ್ದಿ ಅದಕ್ಕ?
ಏನ್ ಹಾಕಿದ್ದೆ ಅದಕ್ಕ? ಹಿಂಡಿ ಹಾಕಿನಿ.
ಎತ್ತರ ಹಿಂಡಿ
ಓಹೋ ಕೆ ಎಮ್ ಅಪ್ಪ.
ಹೋಗು ಅನ್ನೋನು ಅದು ಬೇಕಾ ಇವ್ರಿಗೆ.
ಏಪ ಅದನ್ನೆಲ್ಲ ಬಿಡ್ರು.
ಏ ಮತ್ ನಮ್ಮನು ಒಂಬತ್ ಕಿಲೋ ಮಾಡ್ಬೇಕಲ್ಲ ಕೋಳಿ.
ನೀವ್ ಎದಕ್ ಬಂದಿರಿ ಇಲ್ಲಿ? ಏನ್ ಎದಕ್ ಬಂದ್ರಿ?
ಇರಾತಕ್ ಬಿಡ.
ಕೋಳಿ ಮಾತಾಡಕ್ ಬಂದಿರೋ, ಆಡಿನ ವ್ಯಾಪಾರ ಮಾಡಕ್ ಬಂದಿರೋ?
ಏನ್ ಸಿಕ್ಕದ್ದ ಮಾತಾಡತ್ತಾನಪ್ಪ?
ಏಪ ನೀನ್ ಲಾಸ್ಟ್ ಒಂದ್ ಹೇಳ್ಬಿಡು.
ಲಾಸ್ಟ್ ಒಂದ್ ಮಾತು ಹೇಳಿ.
ಹಾ ಹೇಳ ಹೇಳ.
ಹನ್ನೆರಡು ಬೇಡ, ಹತ್ತು ಸಾವಿರ ಹಿಡಿ ಓದ್ಬೇಡ.
ಹಾ ಹಾ ಬೇಕಾತು ಪವನಾರ್ ವೈರೆ, ಇಲ್ದ್ರ ಬಂದ ಹಾದಿಗೆ ಸುಂಕವಿಲ್ಲ ಎಂದಂತೆ ಹೋಗಿ ಬಿಡಬೇಕಾಗಿ ನಂಬರ್ ವಿನಂತಿ.
ಹಾ
ಹನ್ನೆರಡು ಬೇಡ ಹತ್ತು ಸಾವಿರ ರೂಪಾಯಿ.
ಹ್ಞೂ
ಏನ್ ದೊಡ್ಡ ಎರಡ್ ಸಾವಿರ ಬಿಟ್ಟು ಹನ್ನೆರಡು ಬೇಡ ಹತ್ತು ಸಾವಿರ ರೂಪಾಯಿ.
ಮತ್ತೇನು ನೀ ಏನ್ they same ಎಂಟು ಎಂಟೂರು ಸಾವಿರ ರೂಪಾಯಿಗೆ ಬೇಡಿದಂಗೆ ನಾಟಕ ಮಾಡತ್ತಿಲ್ಲ ಪವನ್ಯ. ಇನ್ನ ಮಟ್ಟ ಪವನ್ಯಾರ ಪವನ್ಯಾರ ಅಂದು ಹೋಗಾಕೋ ಹೋಗ್ಲಾ ಎಂದ ಬೇಡಿದ್ಯಾ?
ಅದ್ ಹತ್ತು ಸಾವಿರ ಆಡ್ ಐತಿ ಇದ
ಅಲ್ಲ, ಒಂದು ಲ್ಯಾಕ್ಲೆ ಬೇಡ್ಯಾರ ಬೇಡ್ಬೇಕಲ್ಲ.
ನೋಡು, ಹತ್ತು ಹತ್ತು ಸಾವಿರ ಆಕೈತಿ ಇದ.
ಇದಾ
ಹ್ಮ್
ಏ
ಅಲ್ಲಿ ವಿಡಿಯೋದಾಗ ನೋಡಿದ ಮಂದಿ ಹೇಳ್ತಾರ ನಿನಗೆ ಹತ್ತು ಸಾವಿರದ ಆಕೈತೋ ಎಂಟು ಸಾವಿರದ ಆಕೈತೋ ಅಂತೇಳಿ.
ಏ ಬಿಡ, ಅದ್ ಎಟ್ರದಾರೆ ಆಗೋತು, ಅದೇನ್ ಪಾವನ್ಯಾರ್ದೈತಿ, ಹಂಗ ಹೋದ್ರ ನಡಿತೈತಿ.
ಏನ್ ಮಾಡ್ರ ಬಾಳೆ ನಿಮ್ಗೆ ಜನರಲ್ ನಾಲೆಜ್ ಅತ್ತು ಏನ್ ನಿಮ್ಮ ಅವ್ವ ಅಪ್ಪ ಕಲ್ಸ್ಯಾರ ಎಲ್ಲೋ?
ಎಲ್ಲಾ ಕಲಿಸಾಗ ಮಾತಾಡತ್ತೀವಿ ನಾವ.
ಈ ನಮನಿ ಎಂಟ್ನೂರ್ಕ ಹೋಗ ಕೋಳಿ ಮಾರೈತಿ ಇಪ್ಪತ್ಮೂರು ಮತ್ತು ಅದನ್ನ ಹೇಳ್ತಾನೆ ನೋಡು.
ಹೌದು, ಅದ್ ಎಂಟಕ ನಮ್ ಪವನ್ಯಾರ ರತ್ ಬೇಡಿದ ಅದನ್ನ ಎಂಟ್ನೂರ್ಕ.
ಇಲ್ದ್ರ
ಏಪಾ ಈಗ ಚಂದಂಗೆ ಬೇಡ್ತಾರ ಬೇಡ್ರಿ, ಇಲ್ದ್ರಕ ನೀವು ಹೋಗ್ಬಿಡ್ರಿ ಸುಳ, ನಮ್ಮ ಮುಂದೆ ಕೆಲಸದಾವು.
ಏ ಏಪ ನಮ್ಮದ ಬ್ಯಾರೆ ಕೆಲಸ ಅದಾವ.
ಏಪ್ಪ ಏ ಈಗ ನಮಗೂ ಅವಶ್ಯ ಐತೆ.
ಏ ನಿನಗ ಅವಶ್ಯ ಇಲ್ಲ, ನಿನಗ ಆಡ ಕೊಡಂಗಿಲ್ಲ ನಾವು.
ಹ
ನಾವು ಕೊಡ್ತಾನಂದ್ರು ಆಡ ಕೊಡಂಗಿಲ್ಲ.
ಎಲ್ ತೋ ಮಾವ, ನಮಗೂ ಅವಶ್ಯಕತೆ ಐತಿ.
ಏ ಇಲ್ಲ ಇಲ್ಲಪ್ಪ ಕೊಡಂಗಿಲ್ಲ, ಆಡ ಕೊಡ.
ಯಪ್ಪ ಏ
ಏ ಆಡ ಕೊಡ್ಬೇಡ.
ಹಂಗ ಮಾಡ್ಬೇಡ ಮಾವ.
ಏ ಆಡ ಕೊಡಪ್ಪ.
ಏ ಕೊಡ, ಇಲ್ಲ ಕೊಡಂಗಿಲ್ಲ, ಇಲ್ಲ ಇಲ್ಲ ಆಡ ಕೊಡಂಗಿಲ್ಲ ನಿಮ್ಗೆ.
ಏ ಮಾವ ಹಂಗ ಮಾಡ್ಬೇಡ ನೀ.
ಎಬ್ಡಿ ಊರಿ ಎಬ್ಡಿ ಯಾಮರ ಆರ್ನೂರ ಏಳ್ನೂರ ಎಂಟ್ನೂರ ಆಡ ಬಿಡ್ತಾನ. ಏ ನಿನಗಾರ ನೀಚೆ ನಿನಗ ನಿನಗೆ ಇಲ್ಲ ಅಂದ ಇವ್ರಿಗೆ ಹೆಣ್ಣು ಕೊಟ್ಟು ಪಾವನ್ಯಾರ ಮಾಡ್ಕೊಂಡ್ ದೇವ್ರನ್ನ.
ಮತ್ ಏನ್ ಮತ್ ಏನ್ ನಮಗಾರ ಪೈಲೇನ ಗೊತ್ತಿತ್ತನ ಇಂತಾರ್ದಾರ ಲುಚ್ಚಾಗಳು ಅನ್ನೋದ.
ನಿಮ್ಮ ತಂಗಿನ ಈ ಮನಿ ಕೊಟ್ಟಿದ್ದೆ ಅವಕ್ಕೆ ತಿನ್ನಸ್ ಹಾಕಾರ ನೋಡಿ ಹಡಿಸಿ ಮಕ್ಕಳು ಇವ್ರ.
ಏ ಸರಿ ಸರಿ ಇದಾಗೈತಿ ಪಾಪ.
ಯಪ್ಪ ತಿನ್ನಾಕೇನ್ ಕಡಿಮೆ ಇಲ್ಲ ನಮ್ಮಲ್ಲಿ.
ಏನ್ ತಿನ್ನಾಕ ಕಡಿಮೆ ಇಲ್ಲ ನಿಮ್ಮಲ್ಲೇ? ಏನ್ ತಿಂತೀರಿ?
ಹಾ
ಆರ್ನೂರ್ಕ ಎಂಟ್ನೂರ್ಕ ಆಡ ಬಿಡವ್ರ ಎಂದಾರ ತಿಂತೀರಿ? ಹೊಟ್ಟೆ ತುಂಬ ನೀವು ಮಂದಿ ತಿನ್ನವ್ರು ನೀವು.
ನಮ್ ಮನಿಗ್ ಬಾ, ಗೊತ್ತಾಕೈತಿ ನಿನಗ ಏನ್ ತಿಂತಿ ತಿನ್ನಕ್ಕೆ.
ವಾರದಾಗ ಮುನ್ನೂರು ರೂಪಾಯಿ ಸಂತಿ ಮಾಡ್ತು,
ವಾರದಾಗ ಮುನ್ನೂರು
ವಾರದಾಗ ಮುನ್ನೂರು ರೂಪಾಯಿ.
ಹೋಗೋ ಅವನ
ಮುನ್ನೂರು ರೂಪಾಯಿ ಮಾಡಿಟ್ರು.
ಅರ್ಧ ಕಿಲೋ ಚಿಕನ್ ತರ್ತು,
ಏನ್ ಮಾಡಂಗ.
ನಮಸ್ಕಾರ.
ವಾರ ಹದಿನೈದು ಕಿಲೋ ಗೊಂಜಾಳ ಬೀಸ್ತು.
ಒಂಜ
ಎಷ್ಟು ಮಂದಿ ಇದ್ರ ಮನ್ಯಾಗ?
ನಾವು ಹದಿನೆಂಟು ಮಂದಿ.
ಹದಿನೆಂಟು ಮಂದಿಗೆ ಹಾಕವು
ಹಾ
ನಾ ಉಳ್ದಿರ್ತೈತಿ, ನಾ
ರಗಡ್ರಟ್ಟ
ಇನ್ನ ಉಳ್ದಿರ್ತೈತಿ ಎಟ್ಟ.
ಉಳ್ದಿರ್ತೈತಿ.
ಅದನ್ನ ದಾನ ಮಾಡ್ತಿರೋ?
ಅರ್ಧ ಅರ್ಧ ಕಿಲೋ ಚಿಕನ್ ತಂದ ಮನಿ ಮಂದಿ ಎಲ್ಲ ತಿಂತು ನಾವ.
ಭಾರಿ ಅದ ಭಾರಿಲ್ಲ.
ಹದಿನೆಂಟು ಮಂದಿ ತಿಂತಾರ ಅರ್ಧ ಕಿಲೋ ಚಿಕನ್ ತಂದು. ಇರ್ಬೋದು ಗಂಡು ಮಕ್ಳು ಮತ್ತೆ.
ಮಾನ್ಯ ನೋಡ್ದ ಹಡಿಸಿಗಂಡ ಅರ್ಧ ಕಿಲೋ ಚಿಕನ್ ತಂದಿ ಸಂಜೆ ಹೇಳ ತಿಂದದಿ ಹರೇ ಹೊತ್ತು ಉಳಿಸಿರ್ಕಿಲ್ಲ ನನಗೆ ನಾಷ್ಟಾಕ್. ನೀ ಏನ ಅವ್ರಂಗ ಇರ್ಬೇಕ. ಪವನ್ಯಾರ ಹೆಂಗದಾರ ನೋಡವ್ರು.
ಏ ಇರ್ಬೇಕ್ರಲ್ಲ ಪವನ್ಯಾರ ಅಂದಲ್ಲಿಗೆ ಗಂಟು ಮಾಡ್ಯಾರ ಪವನ್ಯಾರ ಅವ್ರು.
ನಿಮ್ಗೆ ಆಡ ಅಲ್ಲ, ಆಡಿನ ಮುಕ್ಕಳಿನೂ ಕೊಡಂಗಿಲ್ಲ ನಿಮ್ಗೆ.
ಏಪ್ಪ ಮುಕ್ಳಿ ಪಕ್ಳಿ ಏನ್ ಮಾಡ್ನು, ಹಾಲು ಬೇಕಾಗ್ಯಾವು. ಇನ್ನೊಂದ್ ಮಾತು ಹೇಳ್ತೀನಿ ಕೇಳವು, ಹುಡುಗರು ಬೇದ್ರ ಬೇಯವಲ್ಲ ಯಾಕ ನನ್ನ.
ಕೇಳಪ್ಪ ಆತ, ಕೇಳ ಕೇಳ.
ಕೇಳ
ಹನ್ನೆರಡು ನೂರ್ ಹಿಡಿದು ಕೊಡಿಸಿ ಬಿಡ. ಹನ್ನೆರಡು ನೂರ ನಿಂದ ಮುನ್ನೂರ ಹದಿನೈದು ನೂರ ಆಕೈತೆ.
ಯಪ್ಪ
ಯುವಕ
ಹನ್ನೆರಡು ನೂರ್ ಕ್ಯಾಕ್ ಕೇಳತ್ ಏನ ಅದನ್ನ
ಏ ನನಗ ನನಗ
ಏ ಬಿಡ್ರಿ ಸಾವ್ಕಾರ,
ಏನಪ್ಪ ನಮ್ಮನ್ ಬಿಡ್ತಾನ ಮಾಡಿದ್ರ
ಏಯ್ ಇವ್ರು ಹೊಕ್ಕಾರ್ಲೋ, ಇವ್ರು ಹೊಕ್ಕಾರ್ಲ, ಏಯ್ ಹೊಕ್ಕಾರ್ಲೋ ನಡಿ.
ಮಾವ?
ಅಲ್ಲಿ ನೀನ ಕರ್ಕೊಂಡ್ ಬಂದಿ.
ನಾನೇ ಕರ್ಕೊಂಡ್ ಬಂದೇನೆ. ಇಂಥ ನೀ ಚರ್ಚೆ ಮಕ್ಕಳದಾರ ಅಂತ ಗೊತ್ತಿಲ್ಲ ನನಗೆ.
ನಾನೇನ್
ಏ ಏನ ಎಬ್ಡಿಗೋಳೆ ನಿಮ್ಗಾರ ತಲೆ ಕಲಿ ಒಬ್ಬ ಆರ್ನೂರ್ ರೂಪಾಯಿ ಇರ್ತಾನ, ಒಬ್ಬ ಎಂಟ್ನೂರು ರೂಪಾಯಿ ಇರ್ತಾನ, ನೀವು ನೋಡ್ರಿ ಹನ್ನೆರಡು ನೂರು ರೂಪಾಯಿ ಇರ್ತ ಮೂವತ್ತು ನೂರು ನಿಮ್ಮ ಬಡವಾಜರ್ ಬೀರ್ ಬಾಟ್ಲಾಗ್ಯಾವ.
ಇವ
ನಿಂದ ನೋಡಪ್ಪ ನಿಂದ.
ಹನ್ನೆರಡು ನೂರಕ್ ಬೇಡೈತಿ, ಹನ್ನೆರಡು ಕೈ
ಆಯ್ ಹನ್ನೆರಡು ನೂರಕ್ಕೆ ಏನು ಕೊಡ್ತಾನ ಆಡ ಅಲ್ಲ ನಿಮಗ ಆಡಿನ ಆಡಿನ ಏ ಗಪ್ರಿ, ಸಮಾಧಾನ ಮಾಡ್ಕೋರಿ.
ಏ ಯಾರನ್ನಾರ ಏನಾರ ಮಾಡ್ತಾನೋ, ಯಾರನ್ನಾರ ಏನಾರ ಮಾಡ್ತಾನೋ ಕಳ್ಸೋ. ಬಾಳ ಬಿ ಪಿ ಬಿ ಪಿ ಇಲ್ದ.
ತಡ್ಕೋರಿ ತಡ್ಕೋರಿ.
ಇವ ಆಡ ಇವ ಅಲ್ಲಿವ ಇವಕ್ಕ ಆಡ ಅಲ್ಲ, ಆಡಿನ ಹಿಕ್ಕಿಸದೆ ಕೊಡುದಿಲ್ಲ ಇವರಿಗೆ, ಹಂಗ ಹೋಯ್ತಾನಂದ್ರು.
ಆಡಿನ ಮುಕ್ಳಿ ಕೊಡಂಗಿಲ್ಲ, ಮುಕ್ಳಿ.
ಅದ್ನೇ ಮಣ್ಣು ಮುಕ್ಳಿ ಹೋಗ್ ತೊಳ್ಕೊತ್
ಅಯ್ಯೋ,
ಏ ಹನ್ನೆರಡು ನೂರು ಹಿಡಿದು ಕೋದ್ ಕೊಡ್ರಿ
ಕುಂಡ್ರುನು.
ಮತ್ತ ಅದ್ನ ಹೇಳ್ತಾ ನೋಡ್ದ
ಮುಕ್ಕಳಿ ಒಂದ.
ಅದನ್ನ ಮುಕ್ಳಿ ಕೋದ್ ಕೊಟ್ಟು ಆಡಕೊಲ್ಲು ನಾನು.
ಮತ್ ನೀವು ಹಾಕಿರ ಮುಕ್ಕಳಿ ಸರ ಕೊಡದ್ರ ಅಂತ ಹೇಳಿ ಸಪ್ರೇಟ್ ಸಪ್ರೇಟ್ ಮಾಡ್ತಾರ ಮಾಡಿದ್ದೆ.
ಮಾತಿಗೆ ಬಂದ ಇನ್ನು ಯಪ್ಪ, ಮಾತಿಗೆ ಬಂದ ಇನ್ನು ದೇವ್ರ.
ಎಂತ ನೀಚ ಪೌನ್ಯರು ಇವ. ಏ ನೀವ ನಡ್ರಿ, ನೀವು ಬ್ಯಾಡ್ರಿ.
ಏ ಪೌನ್ಯಾರ, ನನ್ನ ಕಾಲ್ಮರ್ಲಿ ನಾ ಬಡ್ಕೊಂಡ್ರಿ ನಿಮ್ಗ ಬುದ್ಧಿ ಬಂದೈತೆ ಅಂತ ಅನ್ಸೈತಿ ನನಗ. ಮತ್ತ ಅಟ್ಟು ಏನಾರ ಬರ್ಲಿಕ್ಕ ನಿಮ್ಮಂತ ನೀಚ್ ಹಡ್ಸಿ ಮಕ್ಕಳ ಪಾವನ್ಯಾರ ಜಗತ್ನ್ಯಾಗ ಯಾರು ಇಲ್ಲ ಅಂತ ನಾವು ತಿಳ್ಕೊಂಬಿಡ್ತು.
ನಾ ಏನ್ ಬರ್ಗೊಡ್ರಿ ನಿನಗೆ, ಅದಕ್ಕ ಮೊದಲು ಹೇಳಿನಿ.
ಏ ಮಾವ ಶೆಟ್ ತಿಳ್ಕೊಬೇಡ.
ಏ ಹೊಟ್ಟೆಲ್ ಬಾಯ್ ಹೊಟ್ಟೆ, ನೀ ನನ್ ಮುಟ್ಬೇಡ, ನೀ ನನ್ ಮುಟ್ಬೇಡ ಹೊಟ್ಟೆ ಸಿಟ್.
ಏ ಇನ್ನೊಂದ್ ಮಾತು ಹೇಳ್ತೀನಿ ಕೇಳಪ್ಪ.
ನೀ ನಡ್ನ್ಯಾಗತ್ತು ಕೈ ಹಾಕ್ಬೇಡ. ಮೊದಲ ನಾನು ಏನ್ ಹೋಗಿ ಒಂದ್ ವಾರ ಆತ, ನಡ್ನ್ಯಾಗ ಒಟ್ಟ ಕೈ ಹಾಕ್ಬೇಡ.
ಒಟ್ಟ ಆಡ್
ಆ ಕೇಳಪ್ಪ, ಇನ್ನೊಂದು ಮಾತು ಹೇಳ್ತಾನ ತನಕ ಕೇಳಿ, ಫೈನಲ್ ಏನು ಬಂದಾನ ಕೇಳ.
ಹಾ ಹೇಳ, ಏನ
ಒಟ್ಟ ಆಡ್ ನನಗ್ ಮನ್ಸಿಗೆ ಬಂದೈತಿ ಅದ,
ಆಡ ಮನ್ಸಿಗೆ ಬಂದೈತಿ ನಿನಗ?
ಅದ್ನ ಒಟ್ಟ ಬಿಟ್ಟು ಹೋಗುದಿಲ್ಲ ನೀವು ಕೊಡುದಿಲ್ಲ ಅಂದ್ರೆ ಕಡೆಗೆ ರಾತ್ರಿ ಯಾರ ಒಯ್ಯಾವ್ರನ್ನ ಅದನ್ನ.
ರಾತ್ರಿ ಹುಯ್ಯ
ಅಡಿಗೆ ಮನ್ಯಾಗ ಕತ್ತೆ.
ಆಕಿನ ಒಯ್ಲ್ ನೋಡಕ್ಕೆ ಬೆತ್ತ ಬೆತ್ತ ಚಲೋ
ಹಾ ಬೆತ್ತ ಆಕಿನ ತಗದಡ ನಾಲ್ಕು ಹುಡುಗರು ಕುಣಿಸ್ಬಿಡ್ತಾನ ಆಕಿನ.
ತಗದ್ ಬೆತ್ತ ಅದಾವ ಇಲ್ಲಿ.
ಈಗ ಹದಿನೈದು ನೂರಾರೆ
ಮತ್ತ
ಹ್ಞೂ ಅಂದ್ರೆ ಇಸಾರ್ತವ.
ಪಾವ್ನ್ಯಾರ ನೀವ ಪಾವ್ನ್ಯಾರ ಅದರಿ,
ಇವಕ್ಕೇನ್ ನಾಚಿಕರ ಐತಿಲ್ಲ ಇವಕ್ಕ.
ಏಯ್
ಪಾವ್ನ್ಯಾರ ಅದರಿ.
ಅದು ಹದಿನೈದು ನೂರಕ್ಕ ಐವತ್ತ ಏನ್
ಒಟ್ಟನ ನೀನ
ಏನ್
ಮಾತಾಡ್ತಾವ?
ಹೆಂಗೈತಿ ಚುಮಣಿ ಹಂಗ ಮುದ್ದೆ ಮಾಡ್ಕೊಂಡ.
ನಿಮ್ಮ ಮೋಜ್ಗಳು ನೋಡ್ಕೊರ ಮಾರಾಗೋಡ್ರ ಸ್ಪ್ಯಾಂಡರ್ ಗಾಡಿ ಫೋಕಸ್ ಆಗ್ಯಾವ.
ಜಂಗತಿ ಚುಮ್ನಿ
ಏ ಮಾವ ನೀ ಅಲ್ಲಳು ಅವ್ರ ಆಮ್ಯಾಗ ನಿಂದ ಮೋಜಿ ಪಣತಿ ಹಂಗೈತಿ.
ಕೊಡಂಗಿಲ್ಲ, ಆಡ ಕೊಡಂಗಿಲ್ಲ.
ಹಾ
ಏಯ್ ನೀ ಕೊಟ್ಟ ಬಿಡಂಗಿಲ್ಲ, ಆಡ ಕೊಟ್ಟ ಬಿಡಂಗಿಲ್ಲ, ಕೊಟ್ಟ ಬಿಡಂಗಿಲ್ಲ,
ಏ ಅವ್ರಿಗೇನ್ ಕೊಡ್ತೀವ ಮರ, ಅವ್ರಿಗೆ ಯಾಕೆ ಕೊಡ್ತಿ?
ನಡ್ರಿ.
ಆಡ ಕೊಟ್ಟ ಬಿಡಂಗಿಲ್ಲ, ಕೊಡಂಗಿಲ್ಲ, ಆಡ ಕೊಡಂಗಿಲ್ಲ. ಏಯ್ ಆಡ ಬಿಟ್ಕೊ,
ಕಳಸ.
ಏ
ಬಿಡ ಬಟ್ ಬಟ್ ಆಡ ಬಟ್ ಆಡ ಬಟ್ ಅರೆ ನಡ್ರಿ, ಕೊಡಂಗಿಲ್ಲ, ಆಡ ಕೊಡಂಗಿಲ್ಲ.
ಇದು ಯಾಕ್ ಮಾಡಾಕೈತದ?
ಬಡಿ ಬಡಿ ಗಾಡಿ ಬಡಿ ತೋರ ಒತ್ತ.
ಏ ನಿಡ್ರಿ.
ಆಡ ಕೊಡಂಗಿಲ್ಲ, ಕೊಡಂಗಿಲ್ಲ, ಆಡ ಆಡ ಕೊಡಂಗಿಲ್ಲ, ಕೊಡಂಗಿಲ್ಲ ಆಡ. ಏ ಎಲ್ಲೋ ಅರ ಹುಯ್. ಏ ಕೊಡಂಗಿಲ್ಲ, ಆಡ ಕೊಡಂಗಿಲ್ಲ, ಕೊಡಂಗಿಲ್ಲ, ಆಡ ಕೊಡಂಗಿಲ್ಲ, ನಿಮಗ ಆಡ ಕೊಡಂಗಿಲ್ಲ.
ಏ ಅಂತ ಲುಚ್ಚ ಪಾವನ್ಯಾರ ಕರ್ಕೊಂಬಂದಿ ಮಾರಾಯ.
ನಿಮ್ಮ ನಿಮ್ಮನ.
ಏನ ಚಾ ಕುಡ್ದು ಹೋಗ್ತೀನಿ.